ತುಕಾರಾಂ ಪರ ನಾಮಪತ್ರ ಸಲ್ಲಿಸಿ ತೆರಳುವಾಗ congress ನಾಯಕರಿಗೆ ನೋಡಿ modi modi ಘೋಷಣೆ ಕೂಗಿದ ಪ್ರಸಂಗ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ನಡೆಯಿತು. ತುಕಾರಾಂ ಪರ ನಾಮಪತ್ರ ಸಲ್ಲಿಸಿ ಸಚಿವ ನಾಗೇಂದ್ರ, ಎಂಬಿ ಪಾಟೀಲ್, ಜಹಮೀರ್ ಅಹಮದ್ ಸೇರಿ ಇತರ ನಾಯಕರು ತೆರಳುತ್ತಿದ್ದರು. ಇದೇ ವೇಳೆ ಶ್ರೀರಾಮುಲು ಪರ ನಾಮಪತ್ರ ಸಲ್ಲಿಸಲು ರೋಡ್ ಶೋ ಮೂಲಕ ಬಂದಿದ್ದ bjp ಕಾರ್ಯಕರ್ತರು congress ನಾಯಕರು ಬರುತ್ತಿದ್ದಂತೆ modi modi ಅಂತ ಘೋಷಣೆ ಕೂಗಿದ್ದಾರೆ. ನಂತರ bjp ಕಾರ್ಯಕರ್ತರನ್ನ ಚದುರಿಸಿ ಕೈ ನಾಯಕರನ್ನ ಪೊಲೀಸರು ಕಳುಹಿಸಿಕೊಟ್ಟರು. ಜಿಲ್ಲಾ ಚುನಾವಣಾ ಅಧಿಕಾರಿಗಳ ಕಚೇರಿ ಮುಂದೆ ಭಾರೀ ಹೈಡ್ರಾಮಾ ನಡೆಯಿತು.
modi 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 modi. ಏನು ಇಷ್ಟೇ ಸೌಂಡು? ಏನಪ್ಪ ಬಳ್ಳಾರಿ ಸೌಂಡ್ ಬಾ, ವಿಜಯನಗರ ಸೌಂಡ್ ನೋಡುವಂತೆ. ಏನ್ ಸೌಂಡ್ ಬರುವಲ್ಲ, ವೋಲ್ಟೇಜ್ ಇಲ್ಲ ಮರ ಕೇಳಿಸ್ಬೇಕು. modi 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 modi.